ಒಂದು ಗಾಡಿ ಬಂದಿಲ್ಲ. Charlie Charlie are you here? Bro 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 ಯಾರಿದ್ರ bro? ಬನ್ನಿ ಬ್ರೋ, ಆನ್ ಮಾಡಿದ್ರಾ? ಹಾಂ, ಬನ್ನಿ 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 ಬ್ರೋ. ಅದು ಆನ್ ಮಾಡ್ಬಾರ್ದಿತ್ತು ಬ್ರೋ. ಹಲೋ, ಒಳಗೆ ಯಾರು ಇದ್ದೀರಾ? ಇಲ್ಲ ಬ್ರೋ, ಇಲ್ಲ. ಅಲ್ಲೈತಾ ಬ್ರೋ? ಹೌದು. ಇದು ಕ್ಯಾಮ್ರಾದಲ್ಲಿ ಚೆಕ್ ಮಾಡಿದ್ರಾ? ಇಲ್ಲ ಬ್ರೋ, ತುಂಬಾ ಹೋಗ್ತಾ ಇದೆ ಬ್ರೋ, ನೋಡ್ತಾ ಇದೆ ಬ್ರೋ. ಎಲ್ಲಿ bro? Bro Charlie Charlie ಇಲ್ಲಿವರೆಗೂ ಏನಾದ್ರು ತೊಂದರೆ ಇದೆಯಾ? Bro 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 ಹೆಂಗ್ ಬ್ರೋ ಇದು? Hi hello R C fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇನ್ನೊಂದು ಹೊಸ ಗೋಸ್ಟ್ ವಿಡಿಯೋಗೆ ಸ್ವಾಗತ. ಇದು ತುಂಬ ಜನನು ಕೇಳ್ತೀರಿ charlie charlie ಎಲ್ಲಿ ಇನ್ನೂ ಬಿಡ ಇದು ಆಗ್ತಿಲ್ಲ ಆಗ್ತಿಲ್ಲ ಅಂತ. ಸೊ ಫೈನಲಿ ಚಾರ್ಲಿ ಚಾರ್ಲಿದ್ದ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಅದನ್ನೇ ಪ್ಲೇ ಮಾಡೋಕೆ ಬಂದಿರೋದು. ಎಲ್ಲಿಗೆ ಲೊಕೇಶನ್ ಬಂದಿದ್ದೀವಿ ಅಂದರೆ ನಮ್ಮ ಜೊತೆಗೆ ನಮ್ಮ ಬ್ರೋನ ಕರ್ಕೊಂಡ್ ಬಂದಿದ್ದೀನಿ. ಅವ್ರು ಬಂದ್ಬಿಟ್ಟು ಇದೇ ಅವರು ಇಲ್ಲೇ ಸರೌಂಡಿಂಗಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಮನೆಗೆ ಹೋಗ್ಬೇಕಾದ್ರೆ ಹಿಂಗೆ ಈ ಈ ಹೈವೇಯಿಂದನೇ ಹೋಗ್ಬೇಕು ಅವರು. ಸೊ ಅದಕ್ಕೇ ಹೋಗಿ ಹೋಗ್ಬೇಕಾದ್ರೆ ಅವ್ರಿಗೆ ಏನಾನೋ ಕಾಣಿಸ್ತು, ಹಾರರ್ ಇಲ್ಲಿ ಏನೋ ಲೇಡಿ ಏನೋ ನಿಂತ್ಕೊಂಡು ಕಾಣಿಸೋ ಥರ ಎಲ್ಲ, ರೋಡ್ ಕ್ರಾಸ್ ಮಾಡೋ ಥರ ಎಲ್ಲ ಇವರಿಗೆ ಕಾಣಿಸಿದೆ ಒಂದು two o'clock one o'clock ಹಂಗೆ. ಸೊ ಅದಕ್ಕೇ ಇವ್ರು ನನಗೆ ಹೇಳಿದ್ರು, ಬ್ರೋ ಬನ್ನಿ ಬ್ರೋ ಈ ಥರ ಲೊಕೇಶನ್ ಐತೆ, ಬೇಕಾದ್ರೆ ನೀವು ಅಲ್ಲಿ ಕ್ಲಾರಿಟಿ ಮಾಡ್ಕೊಳ್ಳಿ ಏನಿದೆ ಅಂತ ಹೇಳಿದ್ರು. ಸೊ ಆ್ಯಕ್ಚುಲಿ ನಾನು ನಿಂತಿರೋದು ರೋಡಲ್ಲೇ, ತೋರಿಸ್ತೀನಿ ನಿಮಗೆ ಅದು ಎಲ್ಲಿ ಎಲ್ಲಿ ನಿಂತಿದ್ದೀನಿ ಅಂತ. ಫುಲ್ ರೋಡ್ ಫುಲ್ ಸ್ಟ್ರೈಟಾಗಿ ತೋರಿಸ್ತೀನಿ ನಿಮಗೆ. ಬಟ್ ಇಷ್ಟೊತ್ತಲ್ಲಿ ಈ ರೋಡಲ್ಲಿ ಒಬ್ಬರು ಬರೋಲ್ಲ ಗಾಯ್ಸ್, ಒಂದು ಗಾಡಿನೂ ಬರೋಲ್ಲ. ಯಾಕಂದರೆ ಇದು ಹಾರರ್ ಜಾಗ ಪ್ಲೇಸಸ್ ಇರೋದ್ರಿಂದ ಅಷ್ಟೊಂದು ಜನ ಬರೋಲ್ಲ. ಯಾಕಂದರೆ ಇಲ್ಲಿ ಇಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಈ ಕಡೆ ಒಂದು ಮರ್ಡರ್ ಆಗಿತ್ತು. ಸೊ ಅಲ್ಲಿ ಆತ್ಮ ಓಡಾಡ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ನನಗೆ ಈಗ ತಿಳಿಸ್ಕೊಟ್ಟಿದ್ದೆ ನಮ್ಮ ಬ್ರೋ ಅವರು, ಅವ್ರ ಅವ್ರ ಬಾಯಿಂದ ಕೇಳಿ ಹೇಳ್ತೀನಿ ಏನೇನೆಲ್ಲ ಆಯಿತು ಅಂತ. ಬ್ರೋ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ.
ಸೊ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಸೊ ಇವ್ರ ಹೆಸರು ಲೋಹಿತ್ ಅಂತ. ಬ್ರೋ ನೀವು ಇಲ್ಲಿ ಏನೇನಾಗಿತ್ತೋ ಅದು ಸ್ವಲ್ಪ ನಮ್ಮ
ಹಾಂ ಬ್ರೋ, ಇದು ಆ್ಯಕ್ಚುಲಿ ಏನು ಅಂತಂದರೆ, ನಾನು ಆ್ಯಕ್ಚುಲಾಗಿ ನಾನು ನೈಟ್ ವರ್ಕ್ ಮಾಡೋದಲ್ವಾ, ಸೊ ಆ ಟೈಮಲ್ಲಿ ಏನಾಯಿತು ಅಂದರೆ, ನನಗೆ ಒಂದು ಲೇಡಿ, ನನಗೆ ಆ್ಯಕ್ಚುಲಾಗಿ ಇಲ್ಲಿ ಏನಾಗಿತ್ತು ಅಂತ ಗೊತ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಸೊ ಒಂದು ಲೇಡಿ ಇಲ್ಲಿ ಮರ್ಡರ್ ಆಗಿತ್ತು ಅಂತ ಒಂದು ವಾರದ ಮುಂಚೆ ಮರ್ಡರ್ ಆಗಿದ್ರಂತೆ.
ಹ್ಞೂ
ನಾನು ನನ್ನ ಪಾಡಿಗೆ ನಾನು ನಾರ್ಮಲ್ ಕೆಲಸ ಮುಗಿಸ್ಕೊಂಡು ಬಂದೆ. ಸೊ ಅವಾಗ ಯಾರೋ ನಂಗೆ ಪಾಸ್ ಆದಂಗೆ ಆಯಿತು.
ಹ್ಞೂ
ನೈಟ್ ಟೂ ಓ ಕ್ಲಾಕ್ ನಾನು ಹೆಂಗೆ ನಾನು ಹೆಂಗೆ ರಿಯಾಕ್ಟ್ ಮಾಡಲಿ?
ಹ್ಞೂ
ಸೊ ನಾನೇನು ಮಾಡಿದೆ, ಸೆಕೆ ಒಂದು ಸೆಕೆಂಡ್ ಸ್ಟಾಪ್ ಮಾಡಿ ಬೈಕ್ನ, ಆಮೇಲೆ ನೋಡಿದ್ರೆ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಯಾರು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು <laughs> ಇದು ಜಾಗ ಸರಿ ಇಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊಂಟೋಗ್ಬಿಟ್ಟೆ.
ಹ್ಞೂ
ಸೊ ಯಾವ್ದಕ್ಕೂ ಇರಲಿ ನಿಮಗೆ ಅಂತ ಒಂದು ಇನ್ಫಾರ್ಮೇಷನ್ ಕೊಟ್ಟೆ.
ಹೌದೌದು.
ಯಾಕಂದರೆ ಇಲ್ಲಿ ನಡೆಯೋ ಆ್ಯಕ್ಟಿವಿಟೀಸ್ ನೋಡಿದ್ರೆ ನನಗೆ ಎರಡು ಮೂರು ಸತಿ ನಂಗೆ ಈ ಥರ ಆಗಿದೆ.
ಅದೇ
ಸೊ ಹಂಗಾಗಿ ನಿಮಗೆ ಹೇಳ್ದೆ ಬ್ರೋ.
ಹ್ಞೂ ಹ್ಞೂ ಅದೇ ಗೈಸ್, ನಾನು ಆ್ಯಕ್ಚುಲಿ ಆ ಲೊಕೇಶನ್ ಬರಬೇಕಂತಲೇ ಬಂದೆ. ಒಂದು ಟೂ ಕಿಲೋಮೀಟರ್ಸ್ ಆ ಕಡೆ ಇದೆ ಅದು ಲೊಕೇಶನ್, ಹೈವೇಯಿಂದ ಆ ಕಡೆ. ನಾನು ಇವಾಗ ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ, charlie charlie ಇತ್ತು, ಯಾಕಂದರೆ ತುಂಬ ಜನ ಎಕ್ಸೈಟಾಗಿ ಕೇಳ್ತಿರು ಇತ್ತು ಹೇಗೆ ಏನಾದ್ರು ರಿಯಾಕ್ಟ್ ಆಗುತ್ತಾ. ನನಗೂ ಒಂಥರ ಕ್ಯೂರಿಯಾಸಿಟಿ ಇತ್ತು ಗೈಸ್, ನೋಡೋದ ಇದೊಂದು ಟ್ರೈ ಮಾಡಬೇಕು. ಬ್ಲಡಿ ಮೇರಿ ಚಾಲೆಂಜ್ ಎಲ್ಲ ಟ್ರೈ ಮಾಡಿದ್ದೀವಿ. ಸೊ ಇದೊಂದು ಚಾರ್ಲಿ ಚಾರ್ಲಿದೊಂದು ಟ್ರೈ ಮಾಡೋದ ಹೇಗಿರುತ್ತೆ ಅಂತ. ಸೊ ಅದಕ್ಕೇ ಅಲ್ಲಿರೋ ಆತ್ಮನ ಇಲ್ಲಿಗೋರ್ಗೂ ಕರ್ಸೋಕ್ಕಾಗುತ್ತಾ, ಏನಾದ್ರು ಆತ್ಮಗಳನ್ನ ಕರ್ಸೋಕ್ಕಾಗುತ್ತಾ ಅಂತ ಟ್ರೈ ಮಾಡಿ ನೋಡೋದ. ಇದಾದಮೇಲೆ ನಾವು ನೆಕ್ಸ್ಟ್ ನಾಳೆ ಎಲ್ಲ ನಾಡ್ದು ಆ ಲೊಕೇಶನ್ಗೆ ಡೈರೆಕ್ಟಾಗಿ ಹೋಗ್ತೀವಿ. ಸೊ ಇವ್ರು ಬ್ರೋ ಅವ್ರಿಗೆ ಗೊತ್ತಿಲ್ಲ, ಅದೇ ಲೊಕೇಶನ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಇವಾಗ ಇಲ್ಲಿ ಬರ್ತಾನೆ charlie charlie ಮಾಡೋಣ ಅಂತ ಹೇಳಿದ್ದೀನಿ. ನೋಡ್ಬೇಕು, ಇವ್ರದ್ದು ಇದೇ first time video ghost horror ಇದರಲ್ಲಿ ಇವು ಹೆಂಗೆ ರಿಯಾಕ್ಟ್ ಮಾಡ್ತಾರಂತ ಗೊತ್ತಿಲ್ಲ,
ಆ್ಯಕ್ಚುಲಾಗಿ ಫಸ್ಟ್ ಟೈಮ್ ಇದು ನನಗೆ ಇವ್ರ ಜೊತೆ ಮಾಡ್ತಾ ಇದ್ದೀನಿ. ಅದು ಇನ್ನೂ ಏಕೋ ಗೊತ್ತಿಲ್ಲ, ಏನೋ ಒಂಥರ ಫೀಲ್, ಭಯ ಭಯ ಆಯ್ತಾ ಆಯ್ತಿದೆ. ನೋಡೋಣ, let's go.
ನೋಡ್ಬೇಕು ಗೈಸ್. ನೋಡಿ ಬ್ರೋ, ಇದು ಇಟ್ಕೊಳ್ಳಿ. ಸೊ ಗೈಸ್, ಅದೇ ಇದು ಚಾಲೆಂಜ್ ಬಂದ್ಬಿಟ್ಟು ಹೇಗೆ ಸ್ಟಾರ್ಟ್ ಮಾಡೋದಂದರೆ, Charlie Charlie are you here ಅಂತ ಕೇಳಬೇಕು, ಮತ್ತು can we play the game ಅಂತ ಕೇಳಬೇಕು, ಅದಕ್ಕೆ ಪರ್ಮಿಷನ್ ಥರ. ಯಾಕಂದರೆ ಅದು ರೂಲ್ಸ್ ಇರೋದೇ ಹಂಗೇನೆ. ಅದ್ರಲ್ಲಿ ನಾನು ರೂಲ್ಸ್ ಎಲ್ಲ ಚೆಕ್ ಮಾಡಿದ್ದಕ್ಕೆ ಅವರು ಅದು ಹಂಗೇನೆ ಕೊಟ್ಟರು. ಮತ್ತು ಇನ್ನೊಂದು ಲಾಸ್ಟಲ್ಲಿ ಬರ್ಬೇಕಾದ್ರೆ ಗುಡ್ ಬೈ ಅಂತ ಹೇಳ್ಬಿಟ್ಟು ಬರ್ಬೇಕು ಅಷ್ಟೇ. ಸೊ ಬನ್ನಿ ಗೈಸ್, ತುಂಬ ತಡ ಮಾಡ್ದೇನೆ ವಿಡಿಯೋ ಒಳಗೆ ಹೋಗೋಣ ಬನ್ನಿ. ಸೊ ಗೈಸ್, ಇವಾಗೆಲ್ಲ ಫುಲ್ ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿಕೊಂಡು ನಾವು ನಿಮಗಿದು ರೋಡ್ ತೋರಿಸಿಲ್ಲಲ್ಲ, ಒಂದು ನಿಮಿಷ ಇರಿ ತೋರಿಸ್ತೀನಿ. ಸೊ ನೋಡಿ ಗೈಸ್, ಫುಲ್ಲು ಫುಲ್ಲು ಖಾಲಿನಾ. ಈ ಕಡೆನೂ ಅಷ್ಟೇ, ಈ ಕಡೆ ಹೈವೇ ಇದೆ ಓಕೆನಾ. ಇಲ್ಲಿ ಇವರು ಇವ್ರದ್ದು ಒಂದು ಚಾನಲ್ ಇದೆ, ಸೊ ಅವ್ರದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮೇನ್ ಎರಡು ಬೇಕೇ ಬೇಕು. ಸೊ
ಅವರು ವ್ಲಾಗ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಇಂಟ್ರಡಕ್ಷನ್ನ ತೆಗ್ ತಗೊ ತಗೋತಿದ್ದಾರೆ. ನಾವು ಇವಾಗ ಆದಷ್ಟು ಬೇಗನೆ ಅದು ಚಾರ್ಲಿ ಚಾರ್ಲಿದು ಅದೇನೇನಿದೆಯೋ ಐಟಮ್ಗಳು ತಂದಿದ್ದೀನಿ. ಸೊ ಇದು ಚಾರ್ಲಿ ಚಾರ್ಲಿದು ಬಂದ್ಬಿಟ್ಟು ಇವಾಗ ಕತ್ಲೇ ಇರ್ಬೇಕು ಗೈಸ್, ಅದು ಒಂಚೂರು ಟಾರ್ಚ್ ಇರಬಾರ್ದು. ಅದು ಹೇಗೆ ನೀವು ಕೋಆಪ್ರೇಟ್ ಮಾಡ್ತಿರೋ ಗೊತ್ತಿಲ್ಲ. ಸೊ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಷ್ಟೊಂದು ಲೈಟ್ಗಳು ಇರಲ್ಲ ಇಲ್ಲಿ, ಲೈಟ್ ಇರಬಾರ್ದು ಇಲ್ಲಿ ಅಂತಲೇ ಒಂದು ರೂಲ್ಸ್ನ ಹೇಳಿದ್ರು. ಕ್ಯಾಂಡಲ್ ಲೈಟಿಂದನೇ ನಾವು ಇದು ಮಾಡಬೇಕಾಗಿರುತ್ತೆ, ಚಾರ್ಲಿ ಚಾರ್ಲಿನ ಪ್ಲೇ ಮಾಡಬೇಕಾಗಿರುತ್ತೆ. ನೋಡೋಣ ಗೈಸ್, ಇಲ್ಲೇ ಸ್ಟಾರ್ಟ್ ಮಾಡೋದಾ ಬ್ರೋ? ಬ್ರೋ ಇದು ಲೈಟು ಇರಬಾರ್ದು ಇರಬಾರ್ದು ಅಂತ ರೂಲ್ಸ್ ಇದೆ.
ಹೌದು,
ನಾವು ಏನೇನಿದೆಯೋ ಅದು ರೆಡಿ ಮಾಡ್ಕೊಳ್ಳೋದಾ?
ಓಕೆ,
ಆದಷ್ಟು ಬೇಗ ಮೂವ್ ಆಗೋಣ ಬ್ರೋ, ಯಾಕೋ ಪ್ಲೇಸಸ್ಸು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಹೌದು, ಸರಿ ಕಾಣ್ತಾ ಇಲ್ಲ.
ಹ್ಞೂ ನಾವೆಲ್ಲಿ ಪ್ಲೇ ಮಾಡೋದು? ಇಲ್ಲಿ ಸೆಂಟ್ರಲ್ಲಿ ಓಕೆ ಅಲ್ವಾ? ಇಲ್ಲಿ ಓಕೆ ಅಲ್ವಾ?
ಹಾಂ ಬ್ರೋ,
ಸೊ ಗೈಸ್, ನಾವಿನ್ನ ಬರಿಬೇಕು, ಅದು ಬರೆದ್ಬಿಟ್ಟು ನಿಮಗೆ ಬೇಕಾದ್ರೆ ಆನ್ ಮಾಡ್ತೀವಿ, ಇಲ್ಲಾಂದರೆ ತುಂಬ ಹೊತ್ತಾಗುತ್ತೆ ವೀಡಿಯೋಸು. ಸೊ ಇದು ಬರೆದ್ಬಿಟ್ಟು ನಿಮ್ಮ ಕ್ಯಾಮ್ರಾನ ಆನ್ ಮಾಡ್ತೀನಿ.
ಸೊ ಆ್ಯಕ್ಚುಲಿ
ಏನೋ ಸೌಂಡ್
ಏನೋ ಸುಮ್ಮನೆ ತಲೆ ಬ್ರೋ ಅಲ್ಲಿ.
ಬಿಡಿ ಬಿಡಿ ಬಿಡಿ, ಏನೋ ಒಂದು ಇದ್ರದ್ದಿರುತ್ತೆ. ಬ್ರೋ ಮ್ಯಾಚ್ ಬಾಕ್ಸ್ ಕೊಡಿ, ತಂದಿದ್ದೀರಲ್ಲ
ಎಲ್ಲಿ ಕೊಂಡೆ ಗುರು?
ಬ್ಯಾಗಲ್ಲಿಟ್ರಾ?
ಎಲ್ಲ ಇತ್ತೆ ಬ್ರೋ ನಾನು. ಇಲ್ಲ, ಇಲ್ಲೇ ಐತೆ. ಸರಿ
ಓ ಪೆನ್ಸಿಲ್ ಇಟ್ಕೊಂಡಿಲ್ಲ ನಿಮಿಷ.
ಬ್ರೋ, ಇದೆಲ್ಲ ಹೆಂಗೆ ಅನ್ನಿಸ್ತಿದೆ? ಅಕಸ್ಮಾತ್ ರಿಯಲ್ ಆಗಿ ಏನಾದ್ರು ಇದ್ದರೆ ಬ್ರೋ?
ಬ್ರೋ ನಾವು ಅದನ್ನ ಕರ್ಸಕ್ಕಂತಾನೆ ನಾವು ಇದು ಬರ್ ಬಂದಿರೋದಲ್ವಾ,
ಬ್ರೋ ಏನೂ ಎಫೆಕ್ಟ್ ಏನು ಮಾಡಲ್ಲ ಬ್ರೋ?
ಏನೇನು ಏನು ಎಫೆಕ್ಟ್ ಆಗಲ್ಲ. ಬಟ್ ಅದೇ ಬ್ರೋ, ನಾನು ಸೇಫ್ಟಿಗೆ ಒಂದು ನಿಂಬೆಹಣ್ಣು ತಂದಿದ್ದೀನಿ, ಬ್ಯಾಗಲ್ಲಿದೆ, ಅದು ಅವರು ತೋರಿಸ್ಬಾರ್ದು ಅಂತ ಹೇಳಿದ್ದಾರೆ.
ಓಕೆ. ಹಾಂ,
ಸೊ ಬ್ಯಾಗಲ್ಲಿದೆ, ಅದಕ್ಕೇನು ತೊಂದರೆ ಆಗಲ್ಲ ಬಿಡಿ.
ಯಾಕಂದರೆ ಫಸ್ಟ್ ಟೈಮ್ ಬ್ರೋ, ಹಂಗಾಗಿ ಭಯ ಆಯ್ತೈತೆ.
ಹ್ಞೂ ಭಯನ ಪಡ್ಕೊಳಕ್ಕೆ ಹೋಗ್ಬಿಡಿ, ಭಯ ಪಡ್ದಷ್ಟು ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ನನಗಿದು ಫಸ್ಟ್ ಟೈಮ್ ಬ್ರೋ, ಇದು ಗೇಮ್ ಇದು ಗಡಿಮರಿ ಚಾಲೆಂಜ್ ಮಾಡಿದ್ದೆ.
ಓಕೆ. ಹಾಂ
ಸೊ ಅದು ನಮಗೆ ಬ್ರೋ, ಅದು ಕ್ಯಾಮ್ರಾನ ಇದು ಮಾಡೋಕ್ಕೆ ಹೋಗ್ಬೇಡಿ ನೀವು, ನಿಮ್ಮದ್ರಲ್ಲೂ ಒಂದು ಶೂಟ್ ಇರಲಿ, ಯಾಕಂದರೆ ಏನಾದರೂ ಇದಾದರೆ ಕ್ಯಾಪ್ಚರ್ ಆಗುತ್ತೆ ಅಂತ ಅಷ್ಟೇ.
ಹಾಂ ಓಕೆ ಬ್ರೋ.
ಈ ಕ್ಯಾಂಡಲ್ ಏನು ಬ್ರೋ ಮಾಡೋದಿದು? ಶಿಟ್ ಬ್ರೋ, ಒಂದು ಗಾಳಿ ಬರ್ತಿಲ್ಲ ನೋಡಿ.
ನೋಡಿ
ಹಾಂ, ಇಷ್ಟೊಂದು ಮರ ಇದ್ರೂ ಇಲ್ಲ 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 ಇಲ್ಲ, ಅದು
ಹಾಂ, ಗಾಳಿ ಬರ್ದಲೇ ಇದು ಆರೋಯ್ತಾ ಇದೆ.
ಒಂದು ಗಾಳಿ ಬರ್ತಿಲ್ಲ ಅಂದರೆ ಲೆಕ್ಕ ಹಾಕೊಳ್ಳಿ ಬ್ರೋ. ಯಾಕೋ ಇದಾಗ್ತಿಲ್ಲ. ಕಲ್ಲು ಏನಾದ್ರು ಇದೆಯಾ ಅಂತ ನೋಡಬೇಕಿತ್ತು.
ಏನು ಬ್ರೋ ಹಂಗೆ ಇಕ್ಕಿ ಬ್ರೋ, ಕುತ್ಕೊಳಲ್ವಾ ಅದು?
ನಿಮಿಷ ಅದು ಇದಾಗಬೇಕು ಅಂದ್ಕೊಳ್ಳೋ ಡೌಟು. ಬಿದ್ದೋಗ್ಬಿಟ್ರೆ ಅಂತ ಭಯ. ಓಕೆನಾ?
ಓಕೆ
ಬನ್ನಿ ಬ್ರೋ.
ಗೈಸ್,
ಸೊ ಗೈಸ್, ಲೈಟ್ನ ಆಫ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಇವಾಗ.
ಹಾಂ
ಇವಾಗ ಎರಡು ಕ್ಯಾಮ್ರಾ ಇದೆ, ಒಂದು ಆ್ಯಂಗಲ್ ಯಾವ ಥರ ಫಿಕ್ಸ್ ಮಾಡ್ಬೇಕು ನಾವು.
ಓಕೆ,
ಮ್ಯಾಚ್ ಬಾಕ್ಸ್ ಇಟ್ಕೊಳ್ಳಿ. ಏನು ಮಾಡೋದಾ? ಒಂದು ಆ್ಯಂಗಲ್ ಬೇಕು ಬ್ರೋ. ಒಂದು ಕ್ಯಾಮ್ರಾದಲ್ಲಿ ನಾವು ಶೂಟ್ ಮಾಡೋಕ್ಕಾಗಲ್ಲ. ಇದೊಂದು ಇವಾಗ ನಂದೊಂದು ಆ್ಯಂಗಲ್ ಇದೆ, ನಿಮ್ಮದೊಂದು ಆ್ಯಂಗಲ್ ಇಟ್ಕೋತೀರಾ ನೋಡಿ.
ಅಲ್ಲಿ ಇಕ್ಬಿಡ್ಲಾ ಬ್ರೋ ಹಿಂಗೆ?
ಹಂಗೆ ಸ್ಟ್ಯಾಂಡ್ ತಂದಿಲ್ಲ. ಇರಿ ಇರಿ ಇರಿ. ಓಕೆ, ನನ್ನ ಕ್ಯಾಮ್ರಾ ಇರಿ ಸೆಟ್ ಮಾಡ್ಕೋತೀನಿ
ಸೊ ಗೈಸ್, ಆ್ಯಕ್ಚುಲಾಗಿ ಏನಂತಂದರೆ ಇನ್ನೊಂದು ಸ್ಟ್ಯಾಂಡ್ ಬೇಕಿತ್ತು, ಸ್ಟ್ಯಾಂಡ್ ತಂದಿಲ್ಲ ನಾವು.
ಬ್ರೋ. ಇವಾಗ ಏನಂದರೆ ಹೇಳ್ಬಿಡ್ತೀನಿ ನಿಮ್ಗೆ ಫಸ್ಟ್ ರೂಲ್ಸ್ ಹೇಳೋದಿಲ್ಲ ತಾನೇ ಸ್ಟಾರ್ಟಿಂಗಲ್ಲಿ.
ಇಲ್ಲ ಬ್ರೋ, ಅಂದರೆ ಅದು
ಸ್ಟಾರ್ಟ್ ಮಾಡಿದಾಗ ಅದೇ ಎದ್ದೋಗಕ್ಕೆ ಹೋಗಿ ಎದ್ದೋಗೋಕ್ಕಂತೂ ಹೋಗ್ಬೇಡಿ.
ಓಕೆ
ಇದು ಮೂವ್ ಆದಾಗ ನೀವು ಸ್ವಲ್ಪ ಇದು ಮಾಡೋಕ್ಕೆ ಹೋಗ್ಬೇಡಿ, ಗಾಬರಿ ಮಾಡ್ಕೋಬೇಡಿ.
ಓಕೆ ಬ್ರೋ. ಹ್ಞೂ
ಯಾಕಂದ್ರೆ ನೆಗೆಟಿವ್ ಎನರ್ಜಿ ಏನಾದರೂ ಅಟ್ರ್ಯಾಕ್ಟ್ ಮಾಡೇ ಮಾಡುತ್ತೆ ಏನೇ ಆದ್ರೂ.
ಓಕೆ,
ಓಕೆನಾ? ಕರೆಕ್ಟ್ ಇದೆ ಅಲ್ವಾ ಬ್ರೋ?
ಹಾಂ ಬ್ರೋ.
ನಾವು ಆ್ಯಕ್ಚುಲಿ ರಾಂಗ್ ಮಾಡ್ತಾ ಇದ್ದೀವಾ ಏನಂತ ಗೊತ್ತಾಗ್ತಿಲ್ಲ.
ಇಲ್ಲ ಬ್ರೋ, ಕರೆಕ್ಟಾಗಿದೆ.
ಇದು ನಿಲ್ತಾನೆ ಇಲ್ಲ ಬ್ರೋ ಇದು ಕ್ಲೀನಾಗಿ. ಓಕೆನಾ?
ಓಕೆ ಬ್ರೋ. ಬ್ರೋ ಏನು ಬ್ರೋ ಸೌಂಡ್ ಅದು?
ಹ್ಞೂ ಏನಿಲ್ಲ ಏನಿಲ್ಲ. ಟಾರ್ಚ್ ಹಾಕಿ ಆನ್ ಮಾಡೋಂಗಿಲ್ಲ. ಟಾರ್ಚ್ ಆನ್ ಮಾಡಿ ನಮ್ಗೆ ಸೇಫ್ಟಿ ಇರಲ್ಲ.
ಓಕೆ ಬ್ರೋ,
ಇದೇನು ಬ್ರೋ? ಓಕೆನಾ? Charlie Charlie, can we start the game? Hello Charlie Charlie, can we start the game? Oh shake shake ಆಗ್ತಿದೆ.
shake ಆಯ್ತು ಬ್ರೋ.
ಏನು ಬ್ರೋ ಸೌಂಡು? ಏ
ಬ್ರೋ ಏನು ಬ್ರೋ ಅದು?
ಇಲ್ಲ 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 ಬಿಡಿ, ಏನೋ ಇದು ನಾಯಿ ಏನೋ ಇರುತ್ತೆ. ಇದು ಕ್ಲೀನಾಗಿ ಇದಾಗ್ತಿಲ್ಲ ಬ್ರೋ ಇದು. ಓಕೆನಾ? Charlie Charlie are you here?
ಏ ಬ್ರೋ ಬ್ರೋ ಎಸ್ ಅಂತ ಇದೆ ಬ್ರೋ.
ಓಯ್ ಬ್ರೋ ಬ್ರೋ ಅದು ಕ್ಯಾಮ್ರಾದಲ್ಲಿ ಇದಾಯಿತು ತಾನೆ?
ಹಾಂ ಬ್ರೋ, ರೆಕಾರ್ಡ್ ಆಯ್ತಾ ಇದೆ.
ನಂದು ಒಂದು ಆ್ಯಂಗಲ್ ಇದೆ, ಒಂದು ಆ್ಯಂಗಲ್ ಇಟ್ಟಿದ್ರೆ ಚೆನ್ನಾಗಿರೋದು ಬ್ರೋ.
ಸ್ಟ್ಯಾಂಡ್ ಇಲ್ಲ, ತಂದಿಲ್ಲ ಬ್ರೋ.
ಇದು ಹೆಂಗೆ ಬ್ರೋ ಇಷ್ಟೊಂದು ಗಾಳಿ ಇಲ್ಲ, ಇದು ಏನಾಗಿಲ್ಲ, ಅದು ಹೆಂಗೆ ಇದು ಮಾತ್ರ
ನೋಡಿ ಗಾಯ್ಸ್, ಓ ಓ ಇದು ಪವರ್ ಇದೆ ಅನಿಸುತ್ತೆ ಬ್ರೋ. Charlie Charlie
ಏನು ಮಾಡೋದಂತ ಗೊತ್ತಾಯ್ತಿಲ್ಲ. ಬಟ್ ಮೂವ್ ಅಂತ ಆಯಿತು.
ಯಾಕೆ ಬ್ರೋ ಹಂಗೆ ನೋಡ್ತಾ ಇದ್ದೀರಾ
ಸೊ ಅದೇ ಚನ್
ಬ್ರೋ? ಯಾಕೋ ಭಯ ಆಯ್ತಿದೆ ಬ್ರೋ, ಬೇಡ ಅನ್ನಿಸ್ತಿದೆ.
ಬ್ರೋ, ಏನು ಏನು ಇದು ಹೆದ್ರ್ಕೊಳಕ್ಕೆ ಹೋಗ್ಬಿಡಿ. ಇನ್ನೊಂದು ಆ್ಯಂಗಲ್ ಕ್ಯಾಮ್ರಾ ಇದ್ದರೆ ಚೆನ್ನಾಗಿರೋದು. ಸೊ ಗೈಸ್, ನೀವೇ ನೋಡಿದ್ರಲ್ಲ, ಎಸ್ ಅಂತ are you here ಅಂದಿದ ತಕ್ಷಣ ಎಸ್ ಅಂತ ಬಂದಿದೆ. ಇನ್ನೊಂದು ಸಲ ನಾವು ಟ್ರೈ ಮಾಡೋದಾ? Hello Charlie Charlie, can we start the game? ಇವಾಗೇನು ರೆಸ್ಪಾನ್ಸ್ ಕೊಡ್ತಿಲ್ವಲ್ಲ ಬ್ರೋ,
ಎಂತಕ್ಕೆ bro?
ನೀವೊಂದು ಸಲ ಕೇಳಿ ನೋಡಿ.
Charlie Charlie are you there? Charlie Charlie can we start the game? Bro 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 ಏನು ಬ್ರೋ ಇದು?
ಹುಯ್
ಬ್ರೋ ಕ್ಯಾಂಡಲ್ ಹಿಂಗೆ ಆಡ್ತಿದೆ ಬ್ರೋ.
ಬ್ರೋ, ಏನು ಬ್ರೋ ಇದು ಮಿರಾಕಲ್ಲು? ಏಯ್
ಬ್ರೋ ಭಯ ಆಯ್ತಿದೆ ಬ್ರೋ, ಏನು ಬ್ರೋ?
ಬ್ರೋ ನಿಜ ಗೈಸ್, ನಿಜವಾಗ್ಲೂ ಇಲ್ಲಿ ಕಾಣಿಸ್ತಿದೆಯಾ ಇಲ್ವೋ ಗೊತ್ತಾಗ್ತಿಲ್ಲ ನಾನು. ಎಷ್ಟು ಹಾರರ್ ಫೀಲ್ ಬರ್ತಿದೆ ಅಂದರೆ ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಈ ತ ಈ ರೀತಿಯಲ್ಲಿ ಆಗುತ್ತೆ ಅಂತ. ತುಂಬ ಜನ ಹೇಳಿದರು ಇದು ಟ್ರೈ ಮಾಡೋಕ್ಕೆ ಹೋಗಬೇಡಿ ಅಂತ. ಸೊ ನಾನು ಟ್ರೈ ಮಾಡಿ ಏನು ಎಫೆಕ್ಟ್ ಆಗದೆಲ್ಲ ಇದ್ರೇ ಸಾಕು ಗೈಸ್. ಸೊ
ಏಯ್ ಬ್ರೋ, ಏನು ಬ್ರೋ ಅದು?
ಇಲ್ಲ ಬಿಡಿ ಬಿಡಿ ಬಿಡಿ, ಅದು ಹಿಂಗೆ ಬಂದ ನಾರ್ಮಲ್
ಬ್ರೋ ಸೀರಿಯಸ್ ಆಗಿ ಬ್ರೋ.
ಏನು ಇದು ಮಾಡ್ಕೊಳಕ್ಕೆ ಹೋಗ್ಬಿಡಿ ಬ್ರೋ. ನಾವು ಕಾಣಿಸ್ತಿಲ್ಲ ಅನ್ಕೋತೀನಿ, ಏನು ಮಾಡೋಕ್ಕಾಗಲ್ಲ. ಕ್ಯಾಂಡ್ಲು ಎಷ್ಟಾಗುತ್ತೋ ನಾವು ಅಷ್ಟು ಕವರ್ ಮಾಡಿಕೊಂಡು ಬೇಗ ಬೇಗ ಮೂವ್ ಹಾಕೋಣ ಬ್ರೋ.
ಬ್ರೋ ಆದರೂ ನಂಗೆ ಭಯ ಆಯ್ತು ಫಸ್ಟ್ ಟೈಮ್ ಆದ್ರೂ.
ನಾವು ಸೇಫ್, ಏನು ಹೆದರ್ಕೊಳಕ್ಕೆ ಹೋಗ್ಬಿಡಿ. ಸೊ ಸ್ಟ್ರಾಂಗಾಗಿರಿ,
ಓಕೆ
ಓಕೆನಾ?
okay bro.
So guys ಇನ್ನೊಂದು ಸಲ ಟ್ರೈ ಮಾಡಿ ನೋಡೋದ ಬ್ರೋ. ಏನಂತ ಕೇಳ್ತೀರ ಹೇಳಿ?
Charlie Charlie
Charlie Charlie, ನೀವಿರೋದು ಇಲ್ಲಿ ನಿಜಾನಾ? ನೀವು ನಿಜ ಆಗಿರೆ ಇದು ಮಾಡ್ಬೋದು, ಏನಾದ್ರು ಸೌಂಡ್ಗಳು ಮಾಡ್ಬೋದು. ಹ್ಞೂ
ಏನು ಬ್ರೋ?
ಬ್ರೋ, ಇವಾಗ ನಾವು ಕರೆಕ್ಟಾಗಿ ಇದು ಮಾಡಿದ್ದಕ್ಕೆ ರಿಯಾಕ್ಟ್ ಮಾಡ್ತಿದೆ.
ಓಕೆ.
ಒಂದೊಂದು ಸಿಂಗಲ್ ಇದಕ್ಕೆ ಅದು ಹೇಳಿದ ತಕ್ಷಣ ಅದು ಪಾಡಿಗೆ ಸುಮ್ಮನೆ ಆಗ್ತಿದೆ, ಅದು ರಿಯಾಕ್ಟ್ ಮಾಡ್ತಿಲ್ಲ.
ಹ್ಞೂ
ಇವಾಗ ನೆಕ್ಸ್ಟ್ ಏನು ಮಾಡೋದ ಅಂದರೆ, ನೀವಿರೋದು ಇಲ್ಲಿ ಹುಡುಗಿನ ಹುಡುಗನ? ಹುಡುಗಿ ಆಗಿದ್ರೆ ಸೊ ಎಸ್ ಅಂತ ಅನ್ನಿ, ಸೊ ಹುಡುಗ ಆಗಿದ್ರೆ ನೋ ಅಂತ ಅನ್ನಿ ಬ್ರೋ.
ಬ್ರೋ ಸೀರಿಯಸ್ ಆಗಿ ಬ್ರೋ, ಹುಡುಗನ ಬ್ರೋ?
ಹಂಗೆ ಅನ್ನಿಸ್ತಿದೆ. ಸೊ ಗೈಸ್, ಸೊ ಏನು ಅಂತ ಗೊತ್ತಾಯ್ತಿಲ್ಲ. ಬ್ರೋ, ಪವರ್ ಬ್ಯಾಂಕ್ ತಂದಿದ್ದೀರಾ?
ಬ್ರೋ ಪವರ್ ಬ್ಯಾಂಕ್ ಇಲ್ಲ ಬ್ರೋ.
ತಂದಿಲ್ಲ?
ಹಾಂ ಹಾಂ,
ಸೊ ತಂದರೆ ನೈಟ್ ವಿಷನಲ್ಲಿ ಇದು ಮಾಡ್ಬೋದಿತ್ತು ಬ್ರೋ. ಅದೇ ಪ್ಲ್ಯಾನ್ ಇದ್ದಿತ್ತು ಬ್ರೋ.
ಹೌದಾ?
ಈಗ ಹೋಗ್ತಿದ್ದೆ ನೈಟ್ ವಿಷನಲ್ಲಿ ಇದು ಮಾಡೋದಂತ ನೀವು ಕೇಳಿದ್ವಿ.
ಅದು ಚಾರ್ಜರ್ ಆಗಿರಲಿಲ್ಲ ಬ್ರೋ ಪವರ್ ಬ್ಯಾಂಕ್.
ಯಾವ್ದು ಹೇಳಿ? ಬಿಡಿ ಬಿಡಿ, ಇವಾಗ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಓಡೋದಾ
ಗೈಸ್ ಆ್ಯಕ್ಚುಲಿ ತುಂಬ ರೆಸ್ಪಾನ್ಸ್ ಕೊಡ್ತಾ ಇದೆ ಇದು. ಸೊ ನಾವು ಏನು ಕ್ವಶನ್ ಕೇಳ್ತೀವೋ ಟಕ್ ಅಂತ ಆನ್ಸರ್ ಬರ್ತಾ ಇದೆ.
ಬ್ರೋ. ಮತ್ತೆ ಏನು ಎಸ್ ಎಸ್ ಅಂತ ಬರ್ತಿದೆ, ಏನು ಗೊತ್ತಾಗ್ತಿಲ್ಲ ಬ್ರೋ.
ಹಾಂ,
ಇನ್ನೊಂದು ಆ್ಯಂಗಲ್ ಕ್ಯಾಮ್ರಾ ಇದ್ದಿದ್ರೆ ಚೆನ್ನಾಗಿರೋದು ಬ್ರೋ.
ಈಗ ಏನು ಬೇಕು ಬ್ರೋ ಅದಕ್ಕೆ?
ಪವರ್ ಬ್ಯಾಂಕ್ ಒಂದು ಬೇಕಿತ್ತು,
ಗೈಸ್ ಇಷ್ಟ ಗಂಟ ಗಾಳಿ ಇರಲಿಲ್ಲ, ಸೊ ಇವಾಗ ತುಂಬ ಗಾಳಿ ಬರ್ತೈತೆ.
ಬಟ್ ಗಾಳಿಗೂ ಅದು ಮೂವ್ ಏನು ಆಗ್ತಿಲ್ಲ.
ಹ್ಞೂ, ಅಂದರೆ ಆ ಥರ ಗಾಳಿ ಅಲ್ಲ ಅಲ್ಲ ಬ್ರೋ. ನೋಡಿ ಕ್ಯಾಂಡ್ಲು
ಇರಿ, ನೀವಿವಾಗ ಏನಾದ್ರು ಫೀಲ್ ಆಗ್ತಿದೆಯಾ ನಿಮಗೆ? ಏನಾದ್ರು ನೆಗೆಟಿವ್ ಫೀಲ್ ಹೊಡಿತಿದ್ಯಾ ನಿಮಗೆ? ಏಯ್
ಬ್ರೋ ಲೈಟಾಗಿ ಅನ್ನಿಸ್ತಾ ಇದೆ ಬ್ರೋ ನನಗೆ. ಸೀರಿಯಸ್ ನನಗೆ ಅಂದರೆ ಫಸ್ಟ್ ಟೈಮ್ ಬೇರೆ ಅಲ್ಲ, ನನಗೆ ಅದು
ಹ್ಞೂ ಒಂದು ಸಲ ಟಾರ್ಚ್ ಹಾಕೊಂಡು ಮಾಡೋದಾ?
ಟಾರ್ಚರ್ ರಿಸ್ಕ್ ಅನ್ಸ್.
ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು
ಬಟ್ ಬೇಡ ಬ್ರೋ ಹಂಗಂದ್ರೆ ಟಾರ್ಚರ್
ಬ್ರೋ. ಒಂದು ಕೆಲಸ ಮಾಡಿ, ನೀವು ನಿಮ್ಮದು ಟಾರ್ಚ್ ಆನ್ ಮಾಡಿ ಹೇಳ್ತೀನಿ
ಬ್ರೋ, ನಮಗೆ ಭಯ ಆಗುತ್ತೆ ಬ್ರೋ.
ಬ್ರೋ. ಇವಾಗ ಒಂದು ಆ್ಯಂಗಲಿಂದ ಕಾಣಿಸ್ತಿಲ್ಲ ಬ್ರೋ, ಅದಕ್ಕೇನೆ ಬ್ರೋ.
ಓಕೆ,
ಕೊಡಿ, ಇಲ್ಲ ನಾನು ಹಿಡ್ಕೋತೀನಿ ಕೊಡಿ. ಕ್ಯಾಮ್ರಾ ಆನಲ್ಲಿ ಇದೆಯಲ್ವಾ?
ಹಾಂ ಬ್ರೋ.
ಟಾರ್ಚ್ ಇದು ಇದನ್ನ ಹಿಡ್ಕೊಳ್ಳಿ ಹೇಳ್ತೀನಿ.
ಇದು
ಏ ಬ್ರೋ.
ನೀವಾಗಿರೋ ಮತ್ತೆ ಇದು ಮಾಡಲ್ ಬ್ರೋ ಬ್ರೋ ಏನ್ ಬ್ರೋ ಇದು?